ಇವತ್ತು BJPಯವರು JDSನವರು ಇಬ್ಬರೂ ಸೇರಿಕೊಂಡು ಸುಳ್ಳುಗಳನ್ನು ಹೇಳಿ ಹೇಳಿ ಸುಳ್ಳುಗಳನ್ನೇ ಸತ್ಯ ಮಾಡಿ ಜನಗಳ ಅಟೆನ್ಷನನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಅಗ್ರೆಸಿವ್ ಆಗಿ ರಾಜಕೀಯವಾಗಿ ನಾವು ಫೈಟ್ ಮಾಡಬೇಕು. ಇಲ್ಲ ಅಂತೇಳಿದ್ರೆ ಜನ ಸತ್ಯ ಸುಳ್ಳಿನ ನಡುವೆ ಜನ ಮರಳು ಜಾತ್ರೆ ಮರಳು ಅನ್ನೋ ರೀತಿಯಲ್ಲಿ ಸತ್ಯಕ್ಕೂ ಸುಳ್ಳಿಗೂ ವ್ಯತ್ಯಾಸನೇ ಗೊತ್ತಿಲ್ಲದೆ ಆಗುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಸಮುದಾಯದ ಹಿತದಿಂದ ಅಗ್ರೆಸಿವ್ ಆಗಿ ಪೊಲಿಟಿಕಲ್ ಆಗಿ ತೆಗೆದುಕೊಳ್ಬೇಕು ಇದನ್ನು. ಹಾಗೂ ಈ ಮುನಿರತ್ನ ಅಂತವರು ನಮ್ಮ ಸಮಾಜವನ್ನು ಅವಹೇಳನ ಮಾಡಿರೋ ವಿಷಯದಲ್ಲಿ ಮತ್ತು ಆಘಾತಕಾರಿಯಾಗಿ ಮಹಿಳೆಯರನ್ನು ರೇಪ್ ಮಾಡಿ ಅದೇ ಮಹಿಳೆಯರನ್ನು ಬಳಸ್ಕೊಂಡು ಅವರನ್ನೇ ಬಿಟ್ಟು ಬೇರೆಯವರನ್ನೂ ಕೂಡ ಸೆಕ್ಸಲ್ಲಿ ಟ್ರ್ಯಾಪ್ ಮಾಡಿ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರುವಂಥ ಪ್ರಕರಣ ಬಂದಿರೋದ್ರಿಂದ ಇವೆಲ್ಲವೂ ಕೂಡ ಒಂದು SIT ತನಿಖೆ ಆಗಬೇಕು. ಇದು ಕೇವಲ ಭ್ರಷ್ಟಾಚಾರ ಅಷ್ಟೇ ಅಲ್ಲ, ಒಕ್ಕಲಿಗರನ್ನ ದಲಿತರನ್ನ ಅವಹೇಳನ ಮಾಡಿರೋದು ಅಷ್ಟೇ ಅಲ್ಲ, ಇವತ್ತು ಒಂದು ರ್ಯಾಕೆಟ್, ಮಾಫಿಯಾ ರ್ಯಾಕೆಟನ್ನು ನಡೆಸ್ತಾ ಇದ್ದಾರೆ ಅವರು. ಹಾಗಾಗಿ ಇದನ್ನು ಎಲ್ಲ ಸತ್ಯ ಹೊರಗೆ ಬರಬೇಕಾದ್ರೆ ಒಂದು SIT ತನಿಖೆ ಆಗಬೇಕು ಅನ್ನುವಂಥ ವಿಷಯಗಳನ್ನು ನಾವು ಚರ್ಚೆ ಮಾಡಿದ್ದೇವೆ. ಇದನ್ನೆಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಭೇಟಿ ಮಾಡಿ ಅವರ ಗಮನಕ್ಕೂ ತೆಗೆದುಕೊಂಡು ಬಂದು ಅವರನ್ನು ಮನವಿ ಮಾಡಿದ್ದೇವೆ. ಒಟ್ಟಾರೆ ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಬೇಕಂದ್ರೆ ಒಳ್ಳೆ ತನಿಖೆ ಆಗಬೇಕು, ಸತ್ಯ ಹೊರಗಡೆ ಬರಬೇಕು. ಯಾರೇ ತಪ್ಪು ಮಾಡಿದರೂ ಕೂಡ ಜನಕ್ಕೆ ಅದೆಲ್ಲ ವಿಷಯ ಮನವರಿಕೆ ಆಗಬೇಕು.
ಸರ್ ರೇವಣ್ಣ
ಮುನಿರತ್ನವರು ಕಾಂಗ್ರೆಸ್ ಅಲ್ಲಿ ಇದ್ದಾಗ ಒಳ್ಳೆಯವರಾಗಿದ್ರು, ಬಿಜೆಪಿಗೆ ಬಂದಿದ ತಕ್ಷಣ ಕೆಟ್ಟವರಾಗ್ಬಿಟ್ರೆ ಕಾಂಗ್ರೆಸ್ ಅವರು ಏನ್ ಮಾಡ್ತಾರೆ ಮಾಡಿದ್ರು?
ಹಾಗಾದರೆ BJPಗೆ ಹೋದ ತಕ್ಷಣ ಅವ್ರನ್ನ ಬಿಟ್ಬಿಡ್ಬೇಕಾ ನಾವು? ನೀವು ಹೇಳೋದು, ಅವ್ರು ಅಶೋಕ್ ಅವ್ರು ಹೇಳೋದು BJPಯಲ್ಲಿದ್ದಾರೆ, ಕಾಂಗ್ರೆಸ್ಸಲ್ಲಿದ್ದಾಗ ತಪ್ಪು ಮಾಡಿದರೆ ಕೇಳಬೇಕಾಗಿತ್ತು, ಇವತ್ತು BJPಯಲ್ಲಿದ್ದಾಗ ತಪ್ಪು ಮಾಡಿದರೆ ನೀವು ಕೇಳಬಾರ್ದು ಅನ್ನೋ ಅರ್ಥನಾ? ಅಲ್ಲಿಗೂ ಇವತ್ತಿಗೂ ಆರ್ ಅಶೋಕ್ ಅವರು ಮುನಿರತ್ನ ಅವರು ಮಾಡಿದ್ದನ್ನು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಅವರು ಬೆಂಬಲವಾಗಿ ನಿಂತಿದ್ದಾರೆ. BJP ಮಹಿಳಾ ಕಾರ್ಯಕರ್ತೆಯನ್ನೇ ಕೂಡ ರೇಪ್ ಮಾಡಿದ್ರು ಕೂಡ ಮುನಿರತ್ನ ಪರವಾಗಿ ಮಾತಾಡ್ತಾರೆ ಅಂದರೆ ಆರ್ ಅಶೋಕ್ ಅವರಿಗೆ, ಕುಮಾರಸ್ವಾಮಿ ಅವರಿಗೆ ಮನುಷ್ಯತ್ವ ಇದೆಯಾ? ಪಾರ್ಟಿ ರಾಜಕೀಯ ಬಿಟ್ಬಿಡಿ, ಮನುಷ್ಯತ್ವ ಇದೆಯಾ ಅನ್ನೋ ಪ್ರಶ್ನೆ ಅವ್ರಿಗೆ ಅವರೇ ಕೇಳ್ಕೋಬೇಕು. ಯಾಕಂದರೆ ಎಲ್ಲರ ಮನೆಯಲ್ಲೂ ಕೂಡ ಹೆಣ್ಮಕ್ಳು ಅನ್ನೋರು ಇರ್ತಾರೆ. ಎಲ್ಲದಕ್ಕೂ ನಾವು ಯಾರು 100ಕ್ಕೆ 100 ಏನು ನಾವು ಪ್ಯೂರ್ ಅಲ್ಲ, ಎಲ್ಲರೂ ಒಂದಲ್ಲ ಒಂದು ತಪ್ಪು ಮಾಡ್ತಾರೆ. ಆದರೆ ಎಲ್ಲಿಗೂ ಕೂಡ ಸಮರ್ಥನೆ ಮಾಡಿಕೊಳ್ಳುವುದು ರಾಜಕೀಯಕ್ಕಾಗಿ ಇದು ಸರಿನಾ ತಪ್ಪಾ ಅಂತ ಅವರೇ ವಿಚಾರ ಮಾಡಲಿ. ಇಷ್ಟೆಲ್ಲ ಸಂಗತಿಗಳು ಹೊರಗೆ ಬಂದಿದ್ರೂ ಕೂಡ ಇಲ್ಲಿವರೆಗೂ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಇದಿಗೂ ಅವರು ಮಾಡಿರೋ ಅಪರಾಧ ಎಷ್ಟಿದೆ, ಅದಕ್ಕೆ ಅವರಿಗೆ ಬೆಂಬಲವಾಗಿ ನಿಂತಿರೋ ಅಂಥವ್ರದ್ದು ಕೂಡ ಈ ಅಪರಾಧದಲ್ಲಿ ಭಾಗ ಇದೆ.
ಶ್ರೀಗಳ ಹೋರಾಟ.
ಸರ್, ನಿನ್ನೆ HDK ಅವರು ಹೇಳಿದ್ರು ಈ ಡಿನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ.